ಮಠದ ಜಾತ್ರೆ ಅಂಗವಾಗಿ ಇವತ್ತಿನ ದಿವಸ ಭಕ್ತರು ಸುಮಾರು 15ರಿಂದ 20 ಲಕ್ಷ ಮೈಸೂರು ಪಾಕನ್ನು ಇವತ್ತು ಮಾಡ್ತಕ್ಕಂಥದ್ದು ಭಾಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಇವತ್ತು ಭಕ್ತರು ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಿಂದ ವರ್ಷಕ್ಕೆ ಗವಿಮಠದ ಜಾತ್ರೆ ಬರ್ತಕ್ಕಂಥ ಭಕ್ತರ ಸಂಖ್ಯೆ ಅತ್ಯಂತ ಹೆಚ್ಚಿಗೆ ಆಗ್ತಾ ಇದೆ. ಕಾರಣ ಏನಪ್ಪ ಅಂದರೆ, ಪೂಜ್ಯರಂಥ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಅವ್ರು ಮಾಡ್ತಕ್ಕಂಥ ಸಮಾಜಮುಖಿ ಕೆಲಸಗಳು, ತ್ರಿವಳಿ ದಾಸೋಹದ ಮೂಲಕ ಅಕ್ಷರ, ಅನ್ನ, ವಸತಿಯನ್ನು, ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ ಈ ಭಾಗಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ ಅಂತಕ್ಕಂಥದ್ದು. ಜಾತ್ಯತೀತವಾಗಿ ಜಾತಿ ಪಂಥವನ್ನು ಮರೆತು ಭಾಗಿಯಾಗ್ತಕ್ಕಂಥ ಜಾತ್ರೆ ಯಾವುದಾದ್ರೂ ಇದ್ದರೆ ಅದು ಗವಿಮಠದ ಜಾತ್ರೆ ಅಂತಕ್ಕಂಥದ್ದು. ಇದು ದಕ್ಷಿಣ ಭಾರತದ ಕುಂಭಮೇಳ ಅಂತೇಳಿ ಕರೀತಾರೆ. ನಿಜಕ್ಕೂ ನಾಳೆ ರಥೋತ್ಸವ ನಡೀತಾ ಇದೆ. ಸರಿ ಸುಮಾರು 8ರಿಂದ 10 ಲಕ್ಷ ಜನ ಭಾಗಿಯಾಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ದೇಶದ ಅನೇಕ ನಾಯಕರುಗಳು ಇವತ್ತು ರಾಜ್ಯಪಾಲರು ಇರ್ಬೋದು, ಕೇಂದ್ರ ಸಚಿವರು ಇರ್ಬೋದು, ರಾಜ್ಯ ಘನ ಸರ್ಕಾರದ ಸಚಿವರು ಇರ್ಬೋದು, ಮುಖಂಡರುಗಳಿರ್ಬೋದು ಭಾಗಿಯಾಗ್ತಾರೆ. ಭಾಗಿಯಾಗಿ ಜಾತ್ರೆಯನ್ನು ಯಶಸ್ವಿ ಆಗಲಿಕ್ಕೆ ಭಕ್ತರಲ್ಲಿ ನಾನು ಕೂಡ ವಿನಂತಿಯನ್ನು ಮಾಡ್ತೇನೆ. ನಮ್ಮ ಜಿಲ್ಲಾಡಳಿತ, ನಮ್ಮ ಸರ್ಕಾರ ಭಾಳಷ್ಟು ವ್ಯವಸ್ಥೆಯನ್ನು ಮಾಡಿದೆ. ಅವರೆಲ್ಲ ಭಕ್ತರು ಬಂದು ರಥೋತ್ಸವದಲ್ಲಿ ಭಾಗಿಯಾಗಬೇಕು ಮತ್ತು ಆಗಿ ಆದಮೇಲೆ ಯಾವುದೇ ಒತ್ತಡಗಳಿಲ್ಲದೆ ಮರಳಿ ಮನೆ ಮುಟ್ತಕ್ಕಂಥದ್ದಾಗಬೇಕು. ಸುಮಾರು 15 ದಿನಗಳ ಕಾಲ ಜಾತ್ರೆ ನಡೀತಾ ಇದೆ. ಇವತ್ತು ಲಕ್ಷೋಪಲಕ್ಷ ಮಟ್ಟದಲ್ಲಿ ರೊಟ್ಟಿ, ಸ್ವೀಟ್ಗಳು, ಇವತ್ತು ಮಿರ್ಚಿ, ಖಾರ ಮಿರ್ಚಿ ಮಾಡ್ತಕ್ಕಂಥದ್ದಿರ್ಬೋದು, ಹೋಳಿಗೆ ಇರ್ಬೋದು, ಭಕ್ತರೇ ತಂದು ಇವತ್ತು ಬಡಿಸಿ ದಾಸೋಹನ ನೆರವೇರಿಸ್ತಕ್ಕಂಥ ಕೆಲಸವನ್ನು ಯಶಸ್ವಿಯಾಗಿ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ಹೇಳೋದ್ರ ಜೊತೆಗೆ ಇವತ್ತು ನಾವು 15ರಿಂದ 20 ಲಕ್ಷ ಮೈಸೂರು ಪಾಕ್ ಮಾಡ್ತಕ್ಕಂಥದ್ದು ನೋಡಲಿಕ್ಕೆ ಇವತ್ತು ನಾವು ಬಂದಿದ್ವಿ. ಹಾಗಾಗಿ ಎಲ್ಲರೂ ಈ ಜಾತ್ರೆಯಲ್ಲಿ ಭಾಗವಹಿಸಬೇಕು, ಯಶಸ್ವಿ ಮಾಡಬೇಕಂತೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೇನೆ.
ಸರ್, ಹಿಂದೆ DCM Shivakumar ಅವರು ಕೂಡ ಬಂದರು.
ಯಾರು ಬರ್ತಾ ಇದ್ದಾರಾ ಏನು ಅಂತ ಸರ್?
ಇಲ್ಲ, ಈಗ ಒಂದೊಂದು ಜಾತ್ರೆಗೆ ಒಬ್ಬೊಬ್ಬರನ್ನ ಆಹ್ವಾನವನ್ನು ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ಹೋದ ವರ್ಷ ನಮ್ಮ ಉಪಮುಖ್ಯಮಂತ್ರಿಗಳು ಮಾಡಿದರು, ಅದರಿಂದಿನ ವರ್ಷ ಅಪೋಸಿಷನ್ ಲೀಡರ್ದಾಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಆಹ್ವಾನ ಮಾಡಿದ್ರು. ಈ ಸರಿ ರಾಜ್ಯಪಾಲರು ಮತ್ತು ಕೇಂದ್ರ ಸಚಿವರನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಭಾಗಿಯಾಗ್ತಾರೆ, ಬಹುತೇಕ ಎಲ್ಲರೂ ಭಾಗಿಯಾಗ್ತಾರೆ. Thank you.
Thank you sir.